ಹಾಯ್ ಹಲೋ ಸ್ನೇಹಿತರೆ, welcome back to my channel. ಹೊಸ ವರ್ಷದ ಮೊದಲ ಸಂಕಷ್ಟಹರ ಚತುರ್ಥಿ ನಮಗೆ ಈಗ ಏಪ್ರಿಲ್ ಹದಿನಾರನೇ ತಾರೀಕ ಅಥವಾ ಏಪ್ರಿಲ್ ಹದಿನೇಳನೇ ತಾರೀಕ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಈ ಸಾರಿ ಬಂದಿರುವಂಥ ಈ ಸಂಕಷ್ಟಹರ ಚತುರ್ಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಅದ್ರ ಜೊತೆ ನಾವು ಯಾವ ಮಂತ್ರವನ್ನು ಹೇಳ್ಕೊಬೇಕು, ಹಾಗೆಯೇ ಗಣಪತಿಗೆ ಯಾವ ಒಂದು ವಸ್ತುವನ್ನು ಅರ್ಪಣೆ ಮಾಡಿ ನಂತರ ಆ ವಸ್ತುವನ್ನು ನಾವು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳು ನಮಗೆ ಎರಡು ಚತುರ್ಥಿಗಳು ಬರ್ತವೆ. ಮೊದಲನೇ ಚತುರ್ಥಿ ಅಂದರೆ ಕೃಷ್ಣ ಪಕ್ಷದಲ್ಲಿ ಬರುವಂಥ ಚತುರ್ಥಿ ತಿಥಿ ಮತ್ತು ಎರಡನೆಯದು ಶುಕ್ಲ ಪಕ್ಷದಲ್ಲಿ ಬರುವಂಥ ಚತುರ್ಥಿ ತಿಥಿ. ಹೀಗಾಗಿ ನಮಗೆ ಒಂದು ವರ್ಷದಲ್ಲಿ ಒಟ್ಟು ಇಪ್ಪತ್ನಾಲ್ಕು ಚತುರ್ಥಿಗಳಿವೆ. ಅವುಗಳಲ್ಲಿ ನಾವು ಹನ್ನೆರಡು ಮಿತಿಯನ್ನು ನಾವು ಸಂಕಷ್ಟಿ ಮತ್ತು ಹನ್ನೆರಡು ಮಿತಿಯನ್ನು ವಿನಾಯಕ ಚತುರ್ಥಿ ಅಂತ ಕರೀತೀರಿ. ಸಂಕಷ್ಟಹರ ಚತುರ್ಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ವೈದಿಕ ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಏಪ್ರಿಲ್ ಹದಿನಾರನೇ ತಾರೀಕು ಅಂದರೆ ಬುಧವಾರದ ದಿನ ನಮಗೆ ಮಧ್ಯಾಹ್ನ ಒಂದು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭ ಆಗಿ ಏಪ್ರಿಲ್ ಹದಿನೇಳನೇ ತಾರೀಕು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಪಂಚಾಂಗದ ಪ್ರಕಾರ ನಾವು ಸಂಕಷ್ಟ ಚತುರ್ಥಿಯ ಉಪವಾಸವನ್ನು ಏಪ್ರಿಲ್ ಹದಿನಾರನೇ ತಾರೀಕು ಅಂದರೆ ಬುಧವಾರ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಹದಿನಾರನೇ ತಾರೀಕು ನೀವು ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಬೇಕಾದ್ರೆ ಆ ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಶ್ರೀಗಂಧವನ್ನು ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಶಾಂತೀಕೃತ ಮನಸ್ಸಿನಿಂದ ಇಡೀ ದಿನ ಉಪವಾಸವನ್ನು ಆಚರಿಸುವ ನೀವು ಪ್ರತಿಜ್ಞೆಯನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಇಡೀ ದಿನ ನಾನು ಉಪವಾಸವನ್ನು ಇದ್ದು ಸಂಜೆ ನಾನು ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಗಣಪತಿ ವಿಗ್ರಹ ಇತ್ತು ಅಂದರೆ ಗಣಪತಿ ವಿಗ್ರಹಕ್ಕೆ ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕು. ಅಂದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಗಣಪತಿ ಅಥವಾ ತಾಮ್ರದ್ದು ಹಿತ್ತಾಳದ ಯಾವುದೇ ಒಂದು ಗಣಪತಿ ಇದ್ದರೂ ಆ ಗಣಪತಿಗೆ ನೀವು ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕು. ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇಷ್ಟನ್ನು ನೀವು ಪಂಚಾಮೃತದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ನಂತರ ಶುದ್ಧವಾದ ನೀರಿನಿಂದ ತೊಳೆದು ನಂತರ ನೀವು ಗಣಪತಿಗೆ ಶ್ರೀಗಂಧವನ್ನು ಅರ್ಪಣೆ ಮಾಡಬೇಕು. ಗಣಪತಿ ವಿಗ್ರಹ ಇಲ್ಲ ಅನ್ನೋರು ಬಟ್ಟಲ ಅಡಿಕೆ ಅಂತ ಬರುತ್ತಲ್ಲ, ಆ ಬಟ್ಟಲ ಅಡಿಕೆ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಅರಿಶಿಣದ ಗಣಪತಿಯನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಂದರೆ ಅರಿಶಿಣವನ್ನು ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ಹಾಲಿನಿಂದ ಮಿಕ್ಸ್ ಮಾಡಿ ನೀವು ಉಂಡೆಯಾಗಿ ಮಾಡಿ ನೀವು ಅದಕ್ಕೂ ಕೂಡ ನೀವು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಅದು ಕೂಡ ತುಂಬಾ ಶ್ರೇಷ್ಠ. ನಾವು ಯಾವುದೇ ಒಂದು ಬೆಳ್ಳಿ, ತಾಮ್ರದ, ಹಿತ್ತಾಳೆ ಯಾವುದೇ ಗಣಪತಿ ಇದ್ದರೂ ಕೂಡ ಅರಿಶಿಣದ ಗಣಪತಿ ತುಂಬಾ ಶ್ರೇಷ್ಠ. ತುಂಬ ಒಂದು ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ನೀವು ಅರಿಶಿಣದ ನಿಮ್ಮ ಮನೇಲಿ ಏನಾದರೂ ಬೆಳ್ಳಿದು ಗಣಪತಿ ಇತ್ತು, ತಾಮ್ರದ್ದಿತ್ತು ಅಂದರೂ ಕೂಡ ನೀವು ಈ ಅರಿಶಿಣದ ಗಣಪತಿ ತುಂಬಾ ಶ್ರೇಷ್ಠ. ನೀವು ಒಂದು ಸ್ವಲ್ಪ ಚಿಕ್ಕದಾಗಿರುವಂಥ ಅರಿಶಿಣದ ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ತುಂಬಾ ಒಳ್ಳೆಯದು ಸ್ನೇಹಿತರೆ ಇದು. ಸಂಕಷ್ಟಿ ವ್ರತ, ಸಂಕಷ್ಟಿ ಪೂಜೆಯನ್ನು ನಾವು ಸಂಜೆ ಸಮಯದಲ್ಲಿ ಮಾಡೋದ್ರಿಂದ ಸಾಯಂಕಾಲ ಗಣಪತಿಗೆ ಯಾವ ಹೂಗಳನ್ನು ಅರ್ಪಣೆ ಮಾಡಬೇಕು, ತುಂಬಾ ಪ್ರಿಯವಾದ ಹೂಗಳು. ಈ ಹೂಗಳಲ್ಲಿ ಒಂದನ್ನಾದರೂ ನೀವು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಯಾವುದದು ಅನ್ನೋದಾದರೆ ಗರಿಕೆ, ಹನ್ನೊಂದು ಗರಿಕೆ ಅಥವಾ ಇಪ್ಪತ್ತೊಂದು ಗರಿಕೆ ಅಥವಾ ಐವತ್ತೆರಡು ಗರಿಕೆ ಅಥವಾ ನೂರ ಎಂಟು ಗರಿಕೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡೋದಾಗಲಿ, ಅಥವಾ ಕೆಂಪು ಗುಲಾಬಿ ಹಾಕ್ಬೋದು, ಹಾಗೆಯೇ ದಾಸವಾಳದ, ಅದರಲ್ಲೂ ಕೆಂಪು ದಾಸವಾಳದ ಹೂವು, ಹಾಗೆಯೇ ಕಣಗ್ಲೆ ಹೂವು ಆಗ್ಬೋದು. ಇವೆಲ್ಲವೂ ಕೂಡ ಗಣಪತಿಗೆ ತುಂಬಾ ಪ್ರಿಯವಾದ ಹೂಗಳು. ಇನ್ನು ಪ್ರಸಾದ ಅಂತ ಬಂದರೆ ನಾವು ಕಡಲೆಕಾಳು, ಅಂದರೆ ಹಿಂದಿನ ದಿನ ಕಡಲೆಕಾಳನ್ನು ನೆನೆಸಿಟ್ಟು ನಾವು ಕಡಲೆಕಾಳಿನ ಆಹಾರವನ್ನು ಕೂಡ ಮಾಡಿ ನಾವು ಗಣಪತಿಗೆ ಅರ್ಪಣೆ ಮಾಡ್ಬೋದು. ಕಡಲೆಕಾಳಿನ ನಾವು ಪ್ರಸಾದವಾಗಿ ಕೂಡ ಅರ್ಪಣೆ ಮಾಡ್ಬೋದು. ಹಾಗೆಯೇ ಲಡ್ಡು ಹಾಕ್ಬೋದು, ಕಡುಬು ಹಾಕ್ಬೋದು, ಮೋದಕ ಹಾಕ್ಬೋದು, ಇದನ್ನು ಕೂಡ ನಾವು ಅರ್ಪಣೆ ಮಾಡ್ಬೋದು. ಏನೂ ಇರಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಬೆಲ್ಲವನ್ನು ಕೂಡ ಈ ದಿನ ನೀವು ಗಣಪತಿಗೆ ತುಂಬಾ ಪ್ರಿಯವಾದದ್ದು ಬೆಲ್ಲ, ಹಾಗಾಗಿ ಬೆಲ್ಲವನ್ನು ಕೂಡ ನೀವು ಪ್ರಸಾದವಾಗಿ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಹಣ್ಣುಗಳು, ಬಾಳೆಹಣ್ಣಾಗ್ಬೋದು, ನಿಮ್ಮ ಮನೇಲಿ ಯಾವ ಹಣ್ಣಿರುತ್ತೋ ಆ ಹಣ್ಣನ್ನು ಇಟ್ಟು ನೀವು ಗಂಧದ ಕಡ್ಡಿಯಿಂದ ಹಾಗೆಯೇ ಕರ್ಪೂರದಿಂದ ತುಪ್ಪದ ಆರತಿಯಿಂದ ನೀವು ಪೂಜೆಯನ್ನು ಮಾಡಿ ನಂತರ ಸಂಕಷ್ಟ ಹರ ವ್ರತ ಕತೆ ಅಂತ ಬರುತ್ತೆ, ಆ ಕಥೆಯನ್ನು ಕೂಡ ನೀವು ಈ ದಿನ ಓದಲೇಬೇಕು ಸ್ನೇಹಿತರೆ. ಓದಿ ಎಲ್ಲ ಆದ ನಂತರ ತುಪ್ಪದ ಆರತಿಯನ್ನು ಮಾಡಿ ನೀವು ನೀವು ಈ ದಿನ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಪೂಜೆಗಾದರೂ ಕೊಡ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಗಣಪತಿಯ ದೇವಸ್ಥಾನದಲ್ಲಿ ನಮಸ್ಕಾರ ಹಾಕಿ ಬಂದು ನೀವು ರಾತ್ರಿ ಹತ್ತು ಗಂಟೆಗೆ ಚಂದ್ರೋದಯ ಇರೋದು, ಹಾಗಾಗಿ ಚಂದ್ರನ ದರ್ಶನವನ್ನು ಮಾಡಿ ನೀವು ಚಂದ್ರನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಒಂದು ತಾಮ್ರದ ತಂಬಿಗೆಯನ್ನು ತಗೊಳ್ಳಿ, ಅಂದರೆ ತಾಮ್ರದ ಚೆಂಬನ್ನು ತಗೊಂಡು ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ ಸ್ವಲ್ಪ ಹಾಲನ್ನು ಹಾಕಿ ನೀವು ಚಂದ್ರನಿಗೆ ಆರ್ಘ್ಯವನ್ನು ಕೊಟ್ಟು ನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಇನ್ನು ಈ ದಿನ ಗಣಪತಿಗೆ ಯಾವ ಒಂದು ವಸ್ತುವನ್ನು ಅರ್ಪಣೆ ಮಾಡಲೇಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಸ್ತುವನ್ನು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಏನು ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಅರ್ಪಣೆ ಮಾಡ್ಕೊಬೇಕು ಅಂದರೆ ನಿಮಗೇನು ಕಷ್ಟ ಇದೆ ಅದನ್ನು ಹೇಳ್ಕೊಂಡು ನೀವು ಅರ್ಪಣೆ ಮಾಡಬೇಕಾಗತ್ತೆ. ಅದು ಯಾವ ವಸ್ತು ಅನ್ನೋದಾದರೆ ಬಿಳಿ ಎಕ್ಕದ ಹೂವು. ಈ ಬಿಳಿ ಎಕ್ಕದ ಹೂವನ್ನು ನೀವು ಕೈಯಲ್ಲಿಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಬೇಕು. ನಂತರ ನಿಮಗೇನು ಪ್ರಾಬ್ಲಮ್ ಇದೆ ಅದನ್ನು ಹೇಳ್ಕೊಬೇಕು. ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಹೇಳ್ಕೊಬೇಕಾಗತ್ತೆ. ಅಂದರೆ ನಿಮಗೆ ಆರೋಗ್ಯ ಸಮಸ್ಯೆ ಇದೆಯಾ, ಅಥವಾ ಹಣಕಾಸಿನ ಸಮಸ್ಯೆ ಇದೆಯಾ, ಅಥವಾ ಮನೇಲಿ ಸುಖ ಶಾಂತಿ ನೆಮ್ಮದಿ ಬೇಕಾ, ಅಥವಾ ಕೊಟ್ಟಂಥ ಹಣ ವಾಪಸ್ ಬರಬೇಕಾ, ಈ ರೀತಿಯಾಗಿ ಹತ್ತು ಹಲವಾರು ಕಷ್ಟಗಳಿರ್ತವೆ. ಅದರಲ್ಲಿ ಒಂದು ಕಷ್ಟವನ್ನು ಹೇಳ್ಕೊಂಡು ನೀವು ಗಣಪತಿಗೆ ಈ ಬಿಳಿ ಎಕ್ಕದ ಹೂವನ್ನು ಅರ್ಪಣೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಅರ್ಪಣೆ ಮಾಡಿ ಪೂಜೆ ಎಲ್ಲ ಆದ ನಂತರ ನೀವು ಹಾಗೆ ನೀವು ರಾತ್ರಿ ಪೂರ್ತಿಯಾಗಿ ಗಣಪತಿ ಹತ್ರನೇ ಬಿಡಿ. ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಿ ನಂತರ ಆ ಏನು ಗಣಪತಿ ಹತ್ರ ನೀವು ಬಿಳಿ ಎಕ್ಕದ ಹೂವನ್ನು ಅರ್ಪಣೆ ಮಾಡಿರ್ತೀರಲ್ಲ, ಆ ಹೂವನ್ನು ತೊಗೊಂಡು ನೀವೇನಾದರೂ ಆರೋಗ್ಯ ಸಮಸ್ಯೆಗೆ ಏನಾದರೂ ಬೇಡ್ಕೊಂಡಿದ್ರೆ, ಯಾರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರ ಅವ್ರ ಪರ್ಸಲ್ಲಿ ಒಂದು ಹೂವನ್ನು ಇಡಬೇಕಾಗತ್ತೆ. ಅಥವಾ ನೀವು ಹಣಕಾಸಿನ ಸಮಸ್ಯೆಗೆ ಏನಾದರೂ ಕೇಳ್ಕೊಂಡಿದ್ರೆ ಆ ಒಂದು ಹೂವನ್ನು ತೆಗೆದು ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಯಾವ ಸಮಸ್ಯೆಗೆ ಬೇಡ್ಕೊಂಡಿರ್ತೀರ ಆ ಸಮಸ್ಯೆ ಅಂದರೆ ಮಕ್ಕಳಿಗೆ ಏನಾದರೂ ಎಜುಕೇಷನ್ಗೆ ಏನಾದರೂ ಬೇಡ್ಕೊಂಡ್ರೆ ಅದು ಮಕ್ಕಳು ಓದೋ ಬ್ಯಾಗಲ್ಲಿ, ಆ ಪುಸ್ತಕದಲ್ಲಾಗಲಿ ಬ್ಯಾಗಲ್ಲಾಗಲಿ ಒಂದು ಹೂವನ್ನು ಇಡೋದು, ಈ ರೀತಿಯಾಗಿ ಮಾಡಬೇಕಾಗತ್ತೆ. ನಂತರ ಅದು ಎಷ್ಟು ದಿನ ಇರಬೇಕು ಅಂದರೆ ಮುಂದಿನ ತಿಂಗಳು ನೆಕ್ಸ್ಟ್ ನಮಗೆ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಅದುವರೆಗೂ ನೀವು ಆ ಹೂವು ಅಲ್ಲೇ ಇರಲಿ. ಅಂದರೆ ಕ್ಯಾಶ್ ಬಾಕ್ಸಲ್ಲಿ ಇಟ್ಟಿದ್ದೀರಿ ಅಂದರೆ ಕ್ಯಾಶ್ ಬಾಕ್ಸಲ್ಲೇ ಇಟ್ಟಿರಲಿ, ಅಥವಾ ನೀವೇನಾದ್ರು ಪರ್ಸಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ಪರ್ಸಲ್ಲೇ ಇರಬೇಕಾಗತ್ತೆ. ನಂತರ ನೆಕ್ಸ್ಟು ಇವಾಗ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಆ ಚತುರ್ಥಿ ದಿನ ಅದನ್ನು ತೆಗೆದು ಯಾರು ತುಳಿದೇ ಇರುವಂಥ ಯಾವುದಾದ್ರೂ ಹೂವಿನ ಗಿಡಕ್ಕೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವೇನು ಬೇಡ್ಕೊಂಡಿದ್ರಿ ನೋಡಿ, ನೀವೇನು ಕಷ್ಟ ಅಂತ ಅಂದ್ಕೊಂಡಿದ್ರ ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ಗಣಪತಿ ಕೊಡ್ತಾನೆ. ಅಂದರೆ ಕಷ್ಟಕ್ಕೆ ನಿಮಗೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾರಿ ನಮಗೆ ಇದು ಯುಗಾದಿ ಆಗಿರೋದ್ರಿಂದ ಯುಗಾದಿ ಎಂದು ಬ ಯುಗಾದಿ ನಂತರ ಬರುವಂಥ ಹೊಸ ವರ್ಷ, ನಮಗೆಲ್ಲ ಯುಗಾದಿ ಹಬ್ಬನೇ ಹೊಸ ವರ್ಷ. ಅದಕ್ಕೋಸ್ಕರ ಹೊಸ ವರ್ಷದಲ್ಲಿ ನೀವು ಮೊದಲ ಸಂಕಷ್ಟ ಹರ ಚತುರ್ಥಿ ದಿನ ಈ ರೀತಿಯಾಗಿ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಅನ್ನೋದು ಬರಲ್ಲ. ಹಾಗಾಗಿ ಈ ದಿನ ಮಿಸ್ ಮಾಡದೆ ಬಿಳಿ ಎಕ್ಕದ ಹೂವನ್ನು ಮೊದಲೇ ತೊಗೊಂಬಂದು ಇಟ್ಕೊಳ್ಳೋದಾಗಲಿ, ಅಥವಾ ಆ ದಿನವೂ ನಿಮ್ಗೆ ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗಿ ನೀವು ಬಿಳಿ ಎಕ್ಕದ ಹೂವನ್ನೇ ಇಡಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲಿ ಪರ್ಪಲ್ ಕಲರ್, ಬ್ಲೂ ಕಲರ್ ಎಲ್ಲ ಬರುತ್ತೆ. ಆ ಹೂವನ್ನು ಇಡಕ್ಕೆ ಹೋಗ್ಬೇಡಿ, ಬಿಳಿ ಎಕ್ಕದ ಹೂವೇ ಇಡಬೇಕಾಗತ್ತೆ. ಸಂಕಷ್ಟ ಹರ ಚತುರ್ಥಿಯನ್ನು ಆಚರಣೆ ಮಾಡಿ ನಮ್ಮ ಸಂಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.